ಸರ್, ಈ ಸಿನಿಮಾನ ಡಿ ಬಾಸ್ ಹೆಚ್ಚಾಗಿ ರೈತರು ಫಿಲಮ್ ಅಂತ ಬಂದು ನೋಡಿ ಫಸ್ಟು ಪ್ರತಿಯೊಬ್ರು ನೋಡಲೇಬೇಕು. ಯಾವುದೋ ಕಾಂಚಿ ಪಿಂಚಿ ಸಿನಿಮಾ ನೋಡೋಕೆ ಹೋಗ್ತಾರೆ, ತಮಿಳು ತಮಿಳು ತೆಲುಗು ಅಂದ್ಬಿಟ್ಟು. ಫಸ್ಟು ಅಪ್ಪಟ kannada ಸಿನಿಮಾ, ರೈತರು ಸಿನಿಮಾ ಅಂತ ಗುರುಗಳು ಡಿ ಬಾಸ್ ಅವ್ರು ಮಾಡವ್ರೆ, ಬೆಳೆಸಿ ರೆಸ್ಪೆಕ್ಟ್ ಕೊಡಲೇಬೇಕು.
ದಯವಿಟ್ಟು kannada ಫಿಲಮ್ನ ನೋಡಿ ಬೆಳೆಸಿ. ಫಸ್ಟು ಕನ್ನಡಕ್ಕೆ ರೆಸ್ಪೆಕ್ಟ್ ಕೊಡಿ. ದಯವಿಟ್ಟು ಕನ್ನಡವನ್ನು ಬಂದು ಪಿಕ್ಚರನ್ನು ನೋಡಿ.
ತರುಣ್ ಸುಧೀರ್ ಅವರು ಒಳ್ಳೆ ಕತೆ ಬರ್ದವ್ರೆ.
ಸರಿ,
ತರುಣ್ ಸುಧೀರ್ ಅವರ ಡೈರೆಕ್ಷನ್.
ಓಕೆ, ನೀವು ದರ್ಶನ್ ಅಭಿಮಾನಿನಾ ಇಲ್ಲ ರೈತರ ಅಭಿಮಾನಿನಾ?
ನಾವು ಎಲ್ಲ ಫಸ್ಟ್ ಮಣ್ಣಿನ
ರೈತರು ಮತ್ತು ಡಿ ಬಾಸ್
ನಾವು ಮಣ್ಣಿನ ಮಕ್ಕಳು, ಕನ್ನಡದವರು.
ಮಕ್ಕಳು, ಫಸ್ಟ್ ಕನ್ನಡದವರು, ಆಮೇಲೆ ಡಿ ಬಾಸ್, ಆಮೇಲೆ ಪ್ರತಿಯೊಬ್ಬರು ಎಲ್ಲರೂ ಲೈಕ್ ಮಾಡ್ತೀವಿ.
ಕನ್ನಡಕ್ಕೋಸ್ಕರ
ಫಸ್ಟ್ ಕನ್ನಡವರಾಗೆ ರೈತರ ಮಕ್ಕಳಾಗಿ ಫಸ್ಟ್ ಎಲ್ಲರೂ ಅಷ್ಟೇ.
ನಾವು ಕನ್ನಡಕ್ಕೋಸ್ಕರ ನಾಡು ನುಡಿ ಭಾಷೆ ಜಲ ಅಂತ ಬಂತು ಅಂತಂದ್ರೆ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೋಬೇಕು.
ಫಸ್ಟ್ ಎಲ್ಲಕ್ಕೂ ಸರಿ
ಹ್ಞೂ,
ಇದು ರೈತರಿಗೋಸ್ಕರ ಮಾಡಿರೋ ಫಿಲಮು,
ದಯವಿಟ್ಟು ಫಿಲಮ್ ಥಿಯೇಟರ್ ಬಂದು ಫಿಲಮ್ ನೋಡಿ, ಅದಕ್ಕೂ ಮುಂಚೆ ರಿವ್ಯೂ ಕೊಡಬೇಡಿ.
ನೋಡಿ. ಅಷ್ಟೇ.
ಓಕೆ.
ಹೇಳಿ.
ರೈತರಿಗೋಸ್ಕರ ಮಾಡಿರೋ ಫಿಲಮು. ರೈತರಿಗೆ ಏನ್ ಅನ್ಯಾಯ ಆಯ್ತಾ ಇದೆ ಅಂತ ಅಂದ್ಬಿಟ್ಟು ಆ ಫಿಲಮ್ನ ಇದರಲ್ಲಿ ತೋರಿಸಿದ್ದಾರೆ. ಅವ್ರಿಗೆ ಆಯ್ತರ ಅನ್ಯಾಯನ. ತರುಣ್ ಸುಧೀರ್ ಅವರು ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಬಾಸ್ ಆಕ್ಟಿಂಗ್ ಬಗ್ಗೆ ಮಾತಾಡಂಗೆ ಇಲ್ಲ. ಅವ್ರು ಯಾವತ್ತಿದ್ರು ಅವ್ರ ಆಕ್ಟಿಂಗ್ ಎವರ್ ಗ್ರೀನು.
ಎವರ್ಗ್ರೀನ್
ಯಾವತ್ತಿರೋ ಡಿ ಬಾಸೇ ನಂಬರ್ 1. ಜೈ ಡಿ ಬಾಸ್.
ಅವ್ರ ಹೆಸರೇನು? ಡೈರೆಕ್ಟರ್ ಮಾತ್ರ ಸಖತ್ತ
ತರುಣ್ ಸುಧೀರ್.
ತರುಣ್ ಸುಧೀರ್ ಸರ್.
ಮಾಡಾರ ಮಾತ್ರ.
ಸಿನಿಮಾ ನೋಡಿದ್ರಾ?
ಬಾಯ್.
ನೋಡಿದ್ರಾ?
ಅಶೋ
ಎಷ್ಟು ಗಂಟೆ ಶೋ ನೋಡಿದ್ರಿ?
6 ಗಂಟೆ
6:30.
6 ವರ್ಷ
6:30 ಶೋಸು. ಹೆಂಗಿದೆ ಸಿನಿಮಾ? ಹೋಗ್ಲಿ.
ಸೂಪರ್,
ಸಿನಿಮಾ ಬೆಂಕಿ ಬೆಂಕಿ.
ಹಾಂ.
ಬೆಂಕಿ.
ಬೆಂಕಿ ಚೆನ್ನಾಗಿದೆ ನೋಡಿ.
ಎಲ್ಲೂ ಬೋರ್ ಅಂತಾನೆ ಅನ್ಸಲ್ಲ ಮೂವಿ.
ಫಸ್ಟ್ ಫಿಲಮ್ ನೋಡಿ, ಎಲ್ಲೂ ಬೋರ್ ಹೊಡಿಯಲ್ಲ, ಏನಿಲ್ಲ.
ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ಹ್ಞೂ
ಚಿಕ್ಕ ಹುಡುಗರಿಂದ ಹಿಡಿದು ವಯಸ್ಸಾದವ್ರ ಗಂಟನೂ ಮೂವಿ ನೋಡ್ಬೋದು.
ಹ್ಞೂ
ದಯವಿಟ್ಟು ಇದು ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದೀವಿ, ದಯವಿಟ್ಟು ಯಾರು ಪೈರಸಿ ಮಾಡಬೇಡಿ,
ಸುಮ್ಮನೆ ಫೋನ್ ಇಟ್ಕೊಂಡು ದಯವಿಟ್ಟು ಯಾರು ಏನು ಮಾತಾಡಕ್ ಹೋಗ್ಬೇಡಿ.
ಹ್ಞೂ
ಪೈರಸಿ ಮಾಡಬೇಡಿ. kannada ಸಿನಿಮಾಗಳು ಅಂತ ಅಂದ್ಬಿಟ್ಟು ಫೋನಲ್ಲೇ ಬರ್ತದೆ ನೋಡ್ಕೊಳ್ಳವ ಅಂತ ಅಂದ್ಬಿಟ್ಟೆಲ್ಲ ಯಾರು ದಯವಿಟ್ಟು
ಇನ್ನೊಂದು ವಿಷಯ, ನಮ್ಮ ಬಾಸ್ ಫಿಲಮ್ ಅಂದ್ರೆ ಬರೀ ಹೊಡಿ ಬಡಿ ಇರುತ್ತೆ ಅಂದ್ಬಿಟ್ಟು ಲೇಡೀಸ್ಗಳು ತಲೆ ಕೆಡ್ಸ್ಕೊಬಿಡಿ. ಒಳ್ಳೆ ಅಡಿ ಇದೈತೆ, ಬಂದು ದಯವಿಟ್ಟು ಫಿಲಮನ್ನ ನೀಟಾಗಿ ನೋಡಿ. ಫ್ಯಾಮಿಲಿ ಸ್ಟೋರಿನೇ ಇರೋದು, ಫ್ಯಾಮಿಲಿ ಸ್ಟೋರಿನೇ ಇರೋದು.
ಎಸ್, ಈಗ ಅದನ್ನೇ ಹೇಳಕ್ ಕೊಟ್ಟಿದ್ದೆ. ಡಿ ಬಾಸ್ ಸಿನಿಮಾ ಅಂದರೆ ಸ್ವಲ್ಪ ಮಾಸ್ ಇರುತ್ತೆ,
ಮಾಸ್ ಹೌದು.
ಹಾಂ ಹ್ಞೂ
ಮಚ್ಚು ಲಾಂಗ್ಗಳೆಲ್ಲ ಇರುತ್ತೆ ಅಂತ ಒಂದು ಇಮ್ಯಾಜಿನೇಷನ್ ಇದೆ.
ಬಟ್ ಈ ಸಿನಿಮಾದಲ್ಲಿ ಎಲ್ಲ ಇದೆ.
ಹ್ಞೂ
ಸೊ ಆದರೆ ಈ ಕಾಟೇರ ಹೇಗೆ?
ಸರ್, ಎಲ್ಲ ಟೈಮಲ್ಲೂ ಓಕೆ, ಒಂದೊಂದು ಕಡೆ ಇರುತ್ತೆ, ಒಂದೊಂದು ಕಡೆ ಇರಲ್ಲ ಅಂತ ಹೇಳೋಕ್ಕಾಗಲ್ಲ.
ಕಾಟೇರ ಹಾಂ ಹಾಂ
ಬಟ್ ಫಿಲಮ್ ಸ್ಟೋರಿ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಞೂ
ನೀವು ಜನಗಳು ಫಸ್ಟು ಫಿಲಮ್ ನೋಡಿ, ಫ್ಯಾಮಿಲಿಗಳು ನೋಡಿ ಫಸ್ಟು, ಆಮೇಲೆ ಮಾತಾಡಿ.
ಹ್ಞೂ
ಬರೋಕ್ಕೂ ಮುಂಚೆನೇ ಬಾಸ್ ಬರೀ ಬಾಯ್ಸು ಮಾತ್ರ ಅಂತ ಅನ್ಬೇಡಿ, ಗರ್ಲ್ಸ್ಗೂ ಇದ್ದಾರೆ ಫ್ಯಾನ್ಸು.
ಓಕೆ. ಹ್ಞೂ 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 ಓಕೆ.
ಫಸ್ಟ್ ಬಂದು ನೋಡಿ ಫಿಲಮ್ನ.
ನೀವು ಎಲ್ಲಿಂದ ಬಂದಿರೋದು?
ನಾವು ಹೆಬ್ಬಾಳು ಸೂರ ಬೇಕ್ರಿ.
ಹೆಬ್ಬಾಳ ಸರ್. ಬೆಳಗ್ಗೆ 6:30ಗೆ ಶೋಗೆ ಬಂದಿದ್ದೀರಾ ನೀವು?
6 ವರ್ಷ ಬಂದಿರೋದು.
ನಾವು ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿ. ನಾನು ಬುದ್ಧಿ ತಿಳಿದಾಗಿಂದನೂ ಅಷ್ಟೇ ಬಾಸ್ ಮೂವಿನ ಫಸ್ಟ್ ಶೋನೇ ನೋಡಿರೋದು, ಇದುವರೆಗೂ ಮಿಸ್ ಮಾಡಿಲ್ಲ. ಬಾಸ್ಗೋಸ್ಕರ ಪ್ರಾಣ ಕೊಡಕ್ಕೆ ರೆಡಿ, ಅವ್ರಿಗೋಸ್ಕರ ಇಡೀ ಜಗತ್ತೇ ನಿಂತ್ಕೋತು ಅಂತಂದ್ರು ಅಭಿಮಾನಿಗಳು ನಾವು ನಿಂತ್ಕೋತೀವಿ ಅವ್ರ ಪರವಾಗಿ ಯಾವಾಗ್ಲೂ.
ನಾವು ನಿಂತ್ಕೋತೀವಿ. 2002ನೇ ಇಸ್ವಿ ಮೆಜೆಸ್ಟಿಕ್ ಅಂತ ಒಂದು ಸಿನಿಮಾ ಬಂದಿತ್ತು ಲಕ್ಷ್ಮೀ ಥಿಯೇಟ್ರಲ್ಲಿ.
ಹ್ಞೂ ಹ್ಞೂ
ಅದೇ ಥಿಯೇಟ್ರು ಆಪೋಸಿಟ್ ಈಗ ಮುಚ್ಚೋಗಿದೆ. ಗಾಯತ್ರಿಲಿ ಇದಾಗ ಕಾಟೇರ ಬಂದಿದೆ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ. ಬಟ್ ಸಿನಿಮಾದಲ್ಲಿ ಒಂದು ಬೋರ್ ಹೊಡೆಯಲ್ಲ, ಏನಾಗಲ್ಲ.
ಹ್ಞೂ ಹ್ಞೂ
ಯಾಕೆ ಸರ್ ಎಷ್ಟಾಯ್ತು, ಕಥೆನೂ ಹಂಗೆ ಇದೆ, ದೂರಿಯಾಗಿದೆ.
ಹ್ಞೂ ಹ್ಞೂ
ಫಸ್ಟ್ ಸಿನಿಮಾ ನೋಡಿ, ಫಸ್ಟ್ ಬಂದು ಎಲ್ಲರೂ.
ಹಾಂ ಹಾಂ. ನಿಮ್ಮ ಹೆಸರು?
ಪ್ರಸನ್ನ ಅಂತ.
ನಿಮ್ಮ ಹೆಸರು?
ಸಿದ್ದರಾಜು.
ಓಕೆ.
ಇದು wrightnews.